ನಮಸ್ಕಾರ, welcome to Sunikshitha YouTube channel. Time already ಏಳು ಗಂಟೆ ಆಗಿದೆ, ಆದರೆ ಇನ್ನೂ ಹಿಮ ಸುರಿತಾನೇ ಇದೆ. ಈ ಕೋಲ್ಡ್ ವೆದರಲ್ಲಿ ನಾವೆಲ್ಲರೂ ಎಲ್ಲಿ ಹೋಗ್ತಾ ಇದ್ದೀವಿ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಏಳು ಗಂಟೆ ಅಂತ ಹೇಳಿ ಎಂಟು ಗಂಟೆ ಆಗೋಯಿತು ಹೊರಡೋಷ್ಟರಲ್ಲಿ. ಹಾಗೂ ನಾವೆಲ್ಲರೂ ಹೊರಟ್ವಿ. ನಾವೆಲ್ಲರೂ ಹೊರಟಿರೋದು ನಮ್ಮ ಮನೆಯ ದೇವರಾದಂತಹ ಆದಿಚುಂಚನಗಿರಿ ಕಾಲಭೈರೇಶ್ವರ ದೇವಸ್ಥಾನಕ್ಕೆ. ಮೈಸೂರಿಂದ ಆದಿಚುಂಚನಗಿರಿ ದೇವಸ್ಥಾನಕ್ಕೆ ಸುಮಾರು ನೂರು ಕಿಲೋಮೀಟರ್ ಆಗುತ್ತೆ. ನಾವಿವಾಗ ಮೈಸೂರು ಮತ್ತು ಬೆಂಗಳೂರು ಫ್ಲೈಓವರ್ ರೋಡಲ್ಲಿದ್ದೀವಿ. ಫ್ಲೈಓವರ್ ರೋಡಿಂದ ಇವಾಗ ಶ್ರೀರಂಗಪಟ್ಟಣ ರೋಡ್ಗೆ ಟರ್ನ್ ಮಾಡ್ಕೋತಾ ಇದ್ದೀವಿ. ಇವಾಗ ನಾವು ನಾಗಮಂಗಲ ರೀಚ್ ಆಗಿದ್ದೀವಿ. ಒಂಬತ್ತು ಗಂಟೆಗೆ ನಾವು ದೇವಸ್ಥಾನದಲ್ಲಿ ಇರಬೇಕಿತ್ತು, ಬಟ್ ನಾವು ಮನೆ ಬಿಟ್ಟಿದ್ದು ಎಂಟು ಗಂಟೆಗೆ. ಎಲ್ಲದಕ್ಕೂ ಇವರೇ ಕಾರಣ. ಇವ್ರ ಕೃಪೆಯಿಂದ ಒಂಬತ್ತುವರೆ ಆದರೂ ಇನ್ನು ನಾಗಮಂಗಲದಲ್ಲೇ ಇದ್ದೀವಿ. ಅಂತೂ ಬೆಳ್ಳೂರು ಕ್ರಾಸ್ ರೀಚ್ ಆಗಿ ಇವಾಗ ದೇವಸ್ಥಾನಕ್ಕೆ ಹೋಗುವಂಥ ರೋಡಿಗೆ ಬಂದಿದ್ದೀವಿ. ಇಲ್ಲಿಂದ ಇನ್ನು ಏಳು ಕಿಲೋಮೀಟರಲ್ಲಿ ನಮಗೆ ಆದಿಚುಂಚನಗಿರಿ ಬೆಟ್ಟ ಸಿಗುತ್ತೆ. ಬೆಳಿಗ್ಗೆ ಮೂರು ಗಂಟೆಗೆ ಎದ್ದಿದ್ದರಿಂದ ಹೊಟ್ಟೆ ತುಂಬ ಚುರುಚುರು ಅಂತಿತ್ತು, ಅದಕ್ಕೆ ಬೇಗ ಹೊರಟ್ವಿ. ಬೆಟ್ಟಕ್ಕೆ ಹೋಗೋ ಮೇಯ್ನ್ ಎಂಟ್ರೆನ್ಸಲ್ಲೇ ದೇವ್ರಿಗೆ ಬೇಕಾದಂಥ ಪೂಜೆ ಸಾಮಾನೆಲ್ಲ ತಗೊಂಡ್ವಿ. ಪೂಜೆ ಸಾಮಾನೆಲ್ಲ ತಗೊಂಡಾಯಿತು. ಮತ್ತೆ ನಮ್ಮ ಪ್ರಯಾಣನ ಮುಂದುವರ್ಸೋಣ ಬನ್ನಿ. ಇವಾಗ ಬೆಟ್ಟದ ಮೇಯ್ನ್ ರೋಡ್ಗೆ ಎಂಟ್ರಿ ಆದ್ವಿ. ನೀವೇನಾದರೂ ಬಸ್ಸಲ್ಲಿ ಬಂದರೆ ನಿಮಗೆ ಇಲ್ಲೇ ಮುಂದೆ ಸ್ಟಾಪ್ ಕೊಡುತ್ತೆ. ನೀವು ಇಲ್ಲಿ ಇಳ್ಕೊಂಡು ಮೆಟ್ಲು ಹತ್ಕೊಂಡು ಮೇಲೆ ಹೋಗ್ಬೋದು. ಇಲ್ಲ ಅಂದರೆ ಬಸ್ ಸ್ಟಾಪ್ ಇದೆ ಮುಂದೆ, ಆ ಬಸ್ ಸ್ಟಾಪಿಂದ ಇಳ್ಕೊಂಡು ರೋಡ್ ಬರುತ್ತೆ, ಆ ರೋಡಲ್ಲಿ ಬೇಕಾದ್ರೂ ನೀವು ನಡ್ಕೊಂಡು ಹೋಗ್ಬೋದು. ಬಟ್ ಮೆಟ್ಲು ಹತ್ತಿದ್ರೇ ನಿಮಗೆ ತುಂಬ ಬೇಗ ಸಿಗುವಂಥದ್ದು. ಬೆಟ್ಟದ ಸ್ಟಾರ್ಟಿಂಗ್ ಪಾಯಿಂಟ್ನ ನಾವು ಯಾವಾಗಲೂ ತಾಳಬೆಟ್ಟ ಅಂತ ಕರಿತೀವಿ. ನಾವು ಕರ್ಪೂರ ಹಚ್ಚಿ ಇಲ್ಲೇ ನಮಸ್ಕಾರ ಮಾಡಿಕೊಂಡು ಮುಂದೆ ಹೋಗ್ತೀವಿ. ಮೇಲೆ ಇನ್ನೆಲ್ಲೂ ನಿಮಗೆ ಕರ್ಪೂರ ಹಚ್ಚೋದಕ್ಕೆ ಅವಕಾಶ ಇರೋದಿಲ್ಲ. ಇಲ್ಲೇ ಕರ್ಪೂರ ಹಚ್ಚಿ ನಮ್ಮ ಪ್ರಯಾಣನ ಶುರು ಮಾಡ್ತಾಯಿದ್ದೀವಿ ಅಂತ ದೇವ್ರ ಹತ್ರ ಕೇಳಿಕೊಂಡು ಮುಂದೆ ಹೋಗೋದು. ಇಲ್ಲಿ ಮುಂದೆ ಹೋಗ್ತಾ ಇಲ್ಲಿ ದೇವಸ್ಥಾನದ್ದೇ ಒಂದು ಟೋಲ್ ಇದೆ, ಇದನ್ನು ಮುಗಿಸ್ಕೊಂಡು ಮುಂದೆ ಸಿಗ್ತೀನಿ.
ನೋಡ್ತಾ ಇದ್ದೀರಾ, ಇವಾಗ ಬೆಟ್ಟ ಸಿಕ್ಕೇ ಬಿಡ್ತು. ಇಲ್ಲೇ ಮುಂದೆ ಹೋಗಿ ನಾವು ಕಾರ್ ಪಾರ್ಕ್ ಮಾಡಿಬಿಟ್ಟು ಹಾಗೇ ಬೆಟ್ಟಕ್ಕೆ ಹೋಗೋಣ. ಇನ್ನೂ ರಿನೋವೇಷನ್ ಕೆಲಸಗಳು ತುಂಬಾ ನಡೀತಾ ಇತ್ತು, ಹಾಗೆ ತುಂಬ ಡಸ್ಟ್ ಕೂಡ ಇತ್ತು. ಈಗ ಮುಂದೆ ಹೋಗ್ತಾ ಹೋಗ್ತಾ ಕಾಣಿಸ್ತಾ ಇದೆಯಲ್ಲ, ಇದೇನೇ ಆದಿಚುಂಚನಗಿರಿ ದೇವಸ್ಥಾನ. ಇಲ್ಲಿಂದ ನಾವು ದೇವದರ್ಶನಕ್ಕೆ ಕ್ಯೂ ನಿಂತ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನದೊಳಗಡೆ ವಿಡಿಯೋಗ್ರಫಿ ಅಲೋ ಇರಲ್ಲ, ಆದರೂ ನಿಮ್ಮೆಲ್ರಿಗೂ ತೋರಿಸ್ಬೇಕು ಅಂತ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ತುಂಬ ನೀಟಾಗಿ ಆರ್ಗನೈಸ್ಡಾಗಿ ಈ ಸಲ ಇದು ಮಾಡಿದರು, ತುಂಬ ಚೆನ್ನಾಗಿತ್ತು. ಎಲ್ಲದಕ್ಕೂ ಸಪ್ರೇಟ್ ಸಪ್ರೇಟ್ ಪಾರ್ಟಿಷನ್ ಥರ ಎಲ್ಲ ಮಾಡಿದರು. ಪೂಜೆಗಾಗಿರ್ಬೋದು, ಅರ್ಚನೆಗಾಗಿರ್ಬೋದು, ಈ ಥರ ತುಂಬ ಚೆನ್ನಾಗಿ ಮಾಡಿದರು. ಇದೇನೇ ಆದಿಚುಂಚನಗಿರಿ ದೇವಸ್ಥಾನ. ಇಲ್ಲಿಂದ ಮುಂದೆ ನಾವೆಲ್ಲರೂ ಗಂಗಾಧರೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೆ ಮುಂದೆ ಮೆಟ್ಲು ಹತ್ಕೊಂಡು ಹೋಗಬೇಕು. ಹೋಗೋಣ ಬನ್ನಿ. ಇದೇನೇ ಗಂಗಾಧರೇಶ್ವರ ದೇವಸ್ಥಾನ. ಕಾಲಭೈರೇಶ್ವರಗೂ ಮತ್ತು ಗಂಗಾಧರೇಶ್ವರಗೂ ಇಬ್ರಿಗೂ ನಾವು ಪೂಜೆ ಮಾಡಿಸ್ತೀವಿ. ಮೇಲೆ ಇನ್ನೂ ಒಂದು ದೇವಸ್ಥಾನ ಇದೆ, ಗವಿಸಿದ್ದೇಶ್ವರ ದೇವಸ್ಥಾನ ಅಂತ. ನಾನು ಸ್ಯಾರಿ ಹಾಕಿದ್ದೆ, ಮತ್ತು ಲೇಟಾಗುತ್ತೆ ಅಂತ ನಾವು ಯಾರೂ ಅಲ್ಲಿ ಹೋಗಲಿಲ್ಲ. ಮತ್ತು ಈಗ ದೇವಸ್ಥಾನದಿಂದ ಕೆಳಗಿಳಿತಾ ಇದ್ದೀವಿ. ಹಾಗೆ ಕೆಳಗೆ ಬಂದರೆ ಇಲ್ಲಿ ಬಸವಣ್ಣ ಅವರಿದ್ದರು. ಬಸವಣ್ಣನ ಕಿವಿಲಿ ಏನು ಹೇಳಿದ್ರೂ ಅವರು ದೇವ್ರಿಗೆ ತಲುಪಿಸ್ತಾರಂತೆ. ಅಲ್ಲಿ ಎಲ್ಲರೂ ಅವ್ರ ಇಷ್ಟಾರ್ಥಗಳನ್ನು ಬಸವಣ್ಣವ್ರ ಕಿವಿಲಿ ಹೇಳ್ತಾಯಿದ್ರು. ಅಲ್ಲಿಂದ ಹಾಗೆ ನಾವು ಕೆಳಗಡೆ ಬಂದ್ವಿ. ಇಲ್ಲಿ ಮರದ ಕೆತ್ತನೆಗಳು ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿದೆ. ನಮ್ಮ ಕಡೆ ಏನಾದರೂ ದೊಡ್ಡೋರಿಗೆ ಕಿವಿ ಚುಚ್ಚಿಸ್ಬೇಕು ಅಂದರೆ ಇಲ್ಲೇ ಕರ್ಕೊಂಡು ಬಂದು ಅವ್ರಿಗೆ ಶಾಸ್ತ್ರ ಎಲ್ಲ ಹೇಳ್ಕೊಟ್ಟು ಕಿವಿ ಚುಚ್ಚಿಸ್ತಾರಂತೆ.
ಅಲ್ಲಿಂದ ನಾವೆಲ್ಲರೂ ಪ್ರಸಾದ ತಿನ್ನೋದಕ್ಕೆ ಬಂದ್ವಿ. ನಮಗೋಸ್ಕರ ಕಿಚಡಿ ಕಾಯ್ತಾ ಇತ್ತು. ದೇವ್ರ ಹೆಸರು ಹೇಳಿ ಹೇಗೆ ಮಾಡಿದ್ರೂ ಅದು ತುಂಬ ರುಚಿಯಾಗಿರುತ್ತಲ್ವ, ಹಾಗೆ ಕಿಚಡಿ ತುಂಬ ರುಚಿಯಾಗಿತ್ತು. ಇಲ್ಲಿ ನೋಡ್ತಿದ್ದೀರಾ, ಇದೇನೇ ಬಿ ಜಿ ಎಸ್ ಇನ್ಸ್ಟಿಟ್ಯೂಷನ್, ಆದಿಚುಂಚನಗಿರಿಯ ಇನ್ಸ್ಟಿಟ್ಯೂಷನ್. ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದೇನೇ ಸ್ಕೂಲು. ಅಲ್ಲಿಂದ ನಾವು ಹೊರಟಿದ್ದು ಕಾಲಭೈರೇಶ್ವರ ಅವರ ಮೂಲ ಸ್ಥಾನಕ್ಕೆ. ದೇವರು ಮೊದಲು ಇಲ್ಲೇ ಇದ್ದಿದ್ದಂತೆ. ಆಮೇಲೆ ಇಲ್ಲಿಂದ ದೊಡ್ಡ ಗುಡಿ ನೋಡಿದ್ವಲ್ಲ ನಾವೆಲ್ಲರೂ, ಅಲ್ಲಿ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಹಾಗೆ ಈ ಸ್ಥಳವನ್ನು ಈಗ ಬೂದುಗುಂಬಳ ಆರತಿ ಮಾಡಿ ಇಡೋ ಅಂಥ ಸ್ಥಳನ ಮಾಡಿಟ್ಟಿದ್ದಾರೆ. ಇದು ಬೂದುಗುಂಬಳ ಆರತಿ. ನಿಮ್ಮ ಇಷ್ಟಾರ್ಥಗಳನ್ನು ಹೇಳ್ಕೊಂಡು ಈ ಆರತಿನ ಬೆಳಗೋದ್ರಿಂದ ಕಾಲಭೈರೇಶ್ವರ ಅವರು ನಿಮ್ಮ ಇಷ್ಟಾರ್ಥನ ನೆರವೇರಿಸ್ತಾರೆ. ಹಾಗೆ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ನಾವು ವಾಪಸ್ ಮನೆಗೆ ಹೊರಟ್ವಿ. ಅಲ್ಲೇ ಪ್ರಸಾದ ತಗೊಳ್ಳೋಣ ಅಂತ ಒಂದು ಅಂಗಡಿಗೆ ಹೋದ್ವಿ. ಅಲ್ಲಿ ನಮ್ಮ ಕಡೆ ಹೇಗೆಂದರೆ, ಯಾರಾದರೂ ದೇವಸ್ಥಾನಕ್ಕೆ ಹೋಗಿ ಬಂದರೆ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಪ್ರಸಾದ ಕೊಡಲೇಬೇಕು. ಅದಕ್ಕೋಸ್ಕರ ಪುರಿ ಮತ್ತು ಖಾರ ಎಲ್ಲ ತೊಗೊಂಡ್ವಿ. ಹಾಗೆ ಕಾರಲ್ಲಿ ಹೋಗ್ತಾ ನಾವು ಸ್ವಲ್ಪ ತಿಂದ್ಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಹಾಗೆ ಮನೆಗೆ ಹೋಗಬೇಕಾದ್ರೆ ಇನ್ನೂ ತುಂಬ ಸಮಯ ಇದೆ ಅಂತ ಅನ್ನಿಸ್ತು. ಅದಕ್ಕೆ ಹೋಗ್ತಾ ದಾರೀಲಿದ್ದಂತಹ ಕೆರೆ ತೊಡ್ನೂರು, ಅಲ್ಲಿ ವಿಶಾಲವಾದಂಥ ಕೆರೆನ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಫುಲ್ಲು ಸುತ್ತ ಬೆಟ್ಟನೇ ಕಾಣಿಸ್ತಿತ್ತು. ನಾವು ಫಸ್ಟ್ ಟೈಮ್ ಹೋಗ್ತಾ ಇದ್ದಿದ್ದು. ಅಲ್ಲೆಲ್ಲ ಕೇಳ್ಕೊಂಡು ಹೋಗ್ತಾ ಇದ್ವಿ, ಎಲ್ಲಿದೆಯಪ್ಪ ಅಂತಲೇ ಅನ್ನಿಸ್ತಾ ಇತ್ತು. ಹಾಗೆಯೇ ಮುಂದೆ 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 ಬರ್ತಾ ಒಂದು ದೇವಸ್ಥಾನ ಇತ್ತು. ಅದರ ಪಕ್ಕಕ್ಕೇ ವಿಶಾಲವಾದಂಥ ಕೆರೆ ಇದ್ದಿದ್ದು. ಇಲ್ಲಿರೋ ದೇವರು ಯಾವುದಪ್ಪ ಅಂದರೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯವರು. ಇಲ್ಲಿ ನೋಡಿ, ಇದು ಲೆಫ್ಟ್ ಸೈಡ್ ನಿಮಗೆ ಕಾಣಿಸುತ್ತೆ. ನೆಕ್ಸ್ಟು ಇದೇನೆ ಕೆರೆ. ತುಂಬ ವಿಶಾಲವಾಗಿತ್ತು, ಹಾಗೆ ತುಂಬ ಆಳ ಇದೆ ಅಂತಲೂ ಹೇಳ್ತಾಯಿದ್ರು.
ಹಾಗೆ ಅಲ್ಲೊಂದು ದ್ವೀಪ ಥರ ನೋಡಿದ್ವಿ, ಈ ಊರಿನ ದ್ವೀಪ ಇರ್ಬೋದು. ಹಾಗೆ ಇಲ್ಲಿ ರಾಮಾನುಜ ಆಚಾರ್ಯ ಅವ್ರದ್ದು ಒಂದು ಸ್ಟ್ಯಾಚ್ಯೂ ಕೂಡ ರೆಡಿ ಇನ್ನೂ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಪಯಣ ಮುಂದುವರಿತಾ ಇದೆ ಶ್ರೀರಂಗಪಟ್ಟಣದಿಂದ ಮೈಸೂರು ಕಡೆಗೆ. ಹಾಗೆ ಮಧ್ಯಾಹ್ನದ ಊಟದ ಸಮಯ ಆಗಿತ್ತು. ಮನೆಗೋಗಿ ಟೊಮೆಟೊ ಪಲಾವ್ ಮಾಡ್ಕೊಂಡೆಲ್ಲರೂ ತಿಂದ್ವಿ. ಇವಾಗ ಆಗಲೇ ಸ್ಪೈಸಸ್ ಎಲ್ಲ ಹಾಕಿದ್ದೀನಿ, ಪಲಾವ್ ಸ್ಪೈಸಸ್ ಎಲ್ಲ ಹಾಕಿದ್ದೀವಿ. ಅದಾದಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆದಮೇಲೆ ನಾನು ಅವರೆಕಾಯಿ ಹಾಕ್ತಾಯಿದ್ದೀನಿ. ಅವರೆಕಾಯಿನ ಚೆನ್ನಾಗಿ ಫ್ರೈ ಮಾಡಾದಮೇಲೆ ಟೊಮೆಟೊ ಹಾಕ್ತಾಯಿದ್ದೀನಿ. ನಾನು ಒಂದು ನಾಲ್ಕರಿಂದ ಐದು ಟೊಮೆಟೊ ತೊಗೊಂಡಿದ್ದೀನಿ. ಹಾಗೆ ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ನಾನಿಲ್ಲಿ ನಾಲ್ಕು ಜನಕ್ಕೆ ಟೊಮೆಟೊ ಪಲಾವ್ ಮಾಡ್ತಾಯಿರೋದು. ಈಗ ಟೊಮೆಟೊ ಎಲ್ಲ ಫ್ರೈ ಆದಮೇಲೆ ಪಲಾವ್ ಮಸಾಲ ಹಾಕ್ತಾಯಿದ್ದೀವಿ. ಪಲಾವ್ ಮಸಾಲ ಯಾವುದು ಅಂದರೆ ಎಮ್ ಜಿ ಎಸ್ ಪಲಾವ್ ಮಸಾಲ. ನೀವು ಹೋಮ್ ಮೇಡ್ ಇದ್ದರೆ ಹೋಮ್ ಮೇಡ್ ಕೂಡ ಹಾಕ್ಕೋಬೋದು. ಈಗ ಮಸಾಲೆ ಎಲ್ಲನೂ ನೀಟಾಗಿ ಟೊಮೆಟೊ ಈರುಳ್ಳಿ ಎಲ್ಲದಕ್ಕೂ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಅದನ್ನು ನೀಟಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಕೊಂಡು ಎಲ್ಲ ನೀಟಾಗಿ ಉಪ್ಪೆಲ್ಲ ತರಕಾರಿಗೆಲ್ಲ ಹಿಡ್ಕೋಬೇಕು. ಅದಾದಮೇಲೆ ನಾನು ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ. ಹೀಗೆ ಮಾಡೋದ್ರಿಂದ ಕುಕ್ಕರಲ್ಲಿ ಮಾಡಿದ್ರೂ ಕೂಡ ಎಲ್ಲ ಈವನ್ನಾಗಿ ಮಿಕ್ಸ್ ಆಗಿರುತ್ತೆ. ಅದಾದಮೇಲೆ ನೀರು ಹಾಕ್ತಾಯಿದ್ದೀನಿ. ಅಕ್ಕಿಗೆ ಬೇಕಾದಷ್ಟು ನೀರನ್ನು ಹಾಕಿ ಒಂದು ರೌಂಡ್ ತಿರುவோದು. ಇದಾದಮೇಲೆ ಒಂದು ಕುದಿ ಬಂದಿದೆ. ಈ ಸಮಯದಲ್ಲಿ ನೀವು ಉಪ್ಪು ಸರಿಗಿದೆಯಾ ಖಾರ ಸರಿ ಇದೆಯಾ ಅಂತ ಬೇಕಾದರೆ ಟೇಸ್ಟ್ ಮಾಡಿ ನೋಡ್ಬೋದು. ಏನಾದರೂ ಕಡಿಮೆ ಇದ್ದರೆ ಹಾಕ್ಕೊಳ್ಳೋದು. ಈಗ ಎಲ್ಲ ಕರೆಕ್ಟಾಗಿದೆ. ನಾನು ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಕುಕ್ಕರ್ ಲಿಡ್ನ ಮುಚ್ತೀನಿ.
ಈಗ ಲಿಡ್ ಓಪನ್ ಮಾಡ್ತಾಯಿದ್ದೀನಿ, ನೋಡೋಣ ಬನ್ನಿ ಹೇಗಾಗಿದೆ ಅಂತ. ನೋಡಿ, ನಮ್ಮ ಟೊಮೆಟೊ ಮಸಾಲ ಪಲಾವ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಟೇಸ್ಟ್ ಹೇಗಿದೆ ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ. ಈಗ ಫಸ್ಟು ನಾನು ನೀಟಾಗಿ ಎಲ್ಲನೂ ಇನ್ನೊಂದು ರೌಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಮಸಾಲ ಪಲಾವ್, ಸೌತೆಕಾಯಿ ಚಟ್ನಿ ತುಂಬ ಸೂಪರ್ ಕಾಂಬಿನೇಷನ್ ಆಗಿತ್ತು.
ಇವತ್ತಿನ ದಿನ ಹೀಗಿತ್ತು. ಬೆಳಿಗ್ಗೆ ಮೂರು ಗಂಟೆಗೆ ಎದ್ದಿದ್ರಿಂದ ಸಾಕಾಗ್ತಿರೋ ಫೀಲ್ ಆಗ್ತಾಯಿದೆ. ಹಾಗೂ ಕೆಲಸ ಎಲ್ಲ ಮಾಡ್ತಾನೇ ಇದ್ದೀನಿ ಮುಗಿಸೋದಕ್ಕೋಸ್ಕರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಮುಂದೆ ಒಳ್ಳೆ ವಿಷಯ ಇರುವಂತಹ ವಿಡಿಯೋಗಳು ಬರ್ತಾ ಇರುತ್ತೆ. Thank you.